ಹಸಿಮೆಣಸಿನ್ಕಾಯಿ ಬೇಗ ಹಾಳಾಗುತ್ತಾ? ಹಸಿಮೆಣಸಿನ್ಕಾಯಿಯನ್ನು ಒಂದು ತಿಂಗಳ ತನಕ ಫ್ರೆಶ್ ಆಗಿ ಇಡಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತೊಂದು ಅದ್ಭುತವಾಗಿರುವಂಥ ಕಿಚನ್ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಏನಂತಂದರೆ, ಈ ಹಸಿ ಮೆಣಸಿನ್ಕಾಯಿ ಇರುತ್ತಲ್ವ, ಇದನ್ನ ತುಂಬ ದಿನ ಹಾಳಾಗದಾಗಿ ಯಾವ ಥರ ಸ್ಟೋರ್ ಮಾಡ್ಬೋದು ಅನ್ನೋದನ್ನು ಹೇಳ್ತಾ ಇದ್ದೇನೆ. ನಾನು ಹೇಳಿದ ಟಿಪ್ಸನ್ನು ಫಾಲೋ ಮಾಡಿದರೆ ಒಂದು ತಿಂಗಳು ಬೇಕಾದರೂ ಹಸಿಮೆಣಸಿನ್ಕಾಯಿನ ಫ್ರೆಶ್ ಆಗಿಡ್ಬೋದು. ವಿಡಿಯೋನ ನೋಡಿ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಹಸಿಮೆಣಸಿನ್ಕಾಯಿಯನ್ನು ತುಂಬ ದಿನ ಸ್ಟೋರ್ ಮಾಡುವಂಥ, ಅಂದರೆ ಹಾಳಾಗದಾಗಿ ಇಡುವಂತಹ ಒಂದು ಸೂಪರ್ ಆಗಿರುವಂಥ ಟಿಪ್ಸನ್ನು ಇವತ್ತು ಹೇಳ್ಕೊಡ್ತಾ ಇದ್ದೇನೆ. ನಾವು ಈ ಹಸಿ ಮೆಣಸಿನಕಾಯಿಯನ್ನು ಹೇಗೆ ತರ್ತೀವಿ ನೋಡಿ ಅಂಗಡಿಯಿಂದ, ಅದೇ ಥರ ಫ್ರಿಜ್ಜಲ್ಲಿ ಇಟ್ಟರೆ ಸ್ವಲ್ಪ ದಿನ, ಒಂದು ವಾರ ಆದ ನಂತರ ಅದು ಬಾಡಲಿಕ್ಕೆ ಶುರುವಾಗುತ್ತೆ, ಇಲ್ಲ ಕಲರ್ ಚೇಂಜ್ ಆಗಿ ಕೆಂಪಾಗಲಿಕ್ಕೆ ಶುರುವಾಗುತ್ತೆ. ಇದನ್ನ ತಪ್ಪಿಸೋಕ್ಕೆ ಏನು ಮಾಡ್ಬೋದು ಅಂತಂದರೆ, ನಾನು ಹೇಳುವಂಥ ಇವತ್ತಿನ ಟಿಪ್ಸನ್ನು ಫಾಲೋ ಮಾಡಿ ಅಟ್ಲೀಸ್ಟ್ ಒಂದು ತಿಂಗಳು ಏನೂ ಆಗಲ್ಲ, ಸೂಪರ್ ಫ್ರೆಶ್ ಆಗಿ ಇರುತ್ತೆ. ನಾವು ಅಂಗಡಿಯಿಂದ ತರುವಾಗಲೇ ಸೂಪರ್ ಆಗಿರುವಂಥದ್ದು, ಫ್ರೆಶ್ ಆಗಿರುವಂಥ ಹಸಿಮೆಣಸಿನ್ಕಾಯಿನ ತರಬೇಕು. ಕೆಲವೊಂದು ಸರಿ ಏನಾದರೂ ಬಾಡಿದ ಏನಾದರೂ ಇದ್ದರೆ ಅದನ್ನ ನಾವು ಸೈಡಿಗೆ ಇಟ್ಬಿಡಬೇಕು. ಅಂದರೆ ನಾವು ಬೇಗ ಉಪಯೋಗ ಮಾಡ್ಕೋಬೇಕು. ಅಂದರೆ ಹಾಳಾಗಿರೋದನ್ನು ಕಟ್ ಮಾಡಿ ಬಿಸಾಕ್ಬೋದು, ಇಲ್ಲ ಇದನ್ನ ಪೂರ್ತಿಯಾಗಿನೂ ಬಿಸಾಕ್ಬೋದು. ಉಳಿದಿರೋ ಪಾರ್ಟನ್ನು ನಾವು ಯೂಸ್ ಮಾಡ್ಬೋದು. ಆ್ಯಕ್ಚುಲಾಗಿ ಫುಡ್ಡನ್ನು ನಾವು ವೇಸ್ಟ್ ಮಾಡಬಾರ್ದು, ಅದಕ್ಕೋಸ್ಕರ. ಆದರೆ ನಾವು ಸ್ಟೋರ್ ಮಾಡುವಂಥ ಹಸಿಮೆಣಸಿನ್ಕಾಯಿ ಸೂಪರ್ ಫ್ರೆಶ್ ಆಗಿ ಇರಬೇಕು. ಮೊದಲು ನೀವು ಇದನ್ನ ಆರಿಸ್ಕೊಳ್ಳಿ. ಅದಾದ ನಂತರ ಏನಂತಂದರೆ, ನಾವು ಒಂದು ಸರಿ ಇದನ್ನ ತೊಳ್ಕೊಂಡು ಬಿಡಬೇಕು. ಒಂದು ಸರಿ ನೀಟಾಗಿ ತೊಳ್ಕೊಳ್ಳಿ. ಎರಡು ಸರಿ ನಾವು ನೀರನ್ನು ಚೇಂಜ್ ಮಾಡಿ ತೊಳೆದ್ಕೋಬೇಕಾಗುತ್ತೆ. ಹೊರಗಡೆಯಿಂದ ತಂದ ತರಕಾರಿನ, ಯಾವ ತರಕಾರಿನೇ ಆಗಿರಲಿ, ಎರಡು ಸರಿ ತೊಳ್ಕೊಬೇಕಾಗುತ್ತೆ. ಯಾಕಂತಂದರೆ ಅದರಲ್ಲಿ ಕೆಮಿಕಲ್ ಇರ್ಬೋದು ಅಥವಾ ಡಸ್ಟ್, ಕೊಳೆ ಎಲ್ಲ ಇರುತ್ತೆ. ಕ್ಲೀನಾಗಿ ತೊಳ್ಕೊಳ್ಳೋದು ತುಂಬ ಉತ್ತಮ. ತೊಳ್ಕೊಂಡಾದ ನಂತರ ಒಂದು ತಟ್ಟೆಗೆ ಇದನ್ನ ಹಾಕಿಬಿಟ್ಟು ಫ್ಯಾನ್ ಕೆಳಗಡೆ ಹರಡಿ ಇಡ್ಬೋದು. ಅಂದರೆ ಡ್ರೈ ಆಗಬೇಕು ಇದು. ಇಲ್ದಿದ್ರೆ ಏನು ಮಾಡ್ಬೋದು ಅಂತಂದರೆ, ಒಂದು ಬಟ್ಟೆಯಲ್ಲಿ ಇದನ್ನ ನೀಟಾಗಿ ನೀರಿನ ಪಸೆ ಈ ಥರ ಹಾಕಿಬಿಟ್ಟು ನೀರಿನ ಪಸೆ ತೆಗಿಬೇಕು ನೋಡಿ ಹೀಗೆ. ಅಂದರೆ ನಾವು ಸ್ಟೋರ್ ಮಾಡುವಾಗ ಅದರಲ್ಲಿ ಒಂಚೂರು ಕೂಡ ನೀರಿನ ಪಸೆ ಇರಬಾರ್ದು. ಈ ಥರ ಕ್ಲೀನಾಗಿ ನೋಡಿ ಒತ್ತೊತ್ಬಿಟ್ಟು ನೀರಿನ ಪಸೆ ತೆಗೀರಿ. ಕಂಪ್ಲೀಟಾಗಿ ಡ್ರೈ ಮಾಡ್ಕೊಂಡಿದ್ದೇನೆ. ಈಗ ಸ್ಟೋರ್ ಮಾಡುವಂಥ ತುಂಬ ಮೇಯ್ನ್ ಆಗಿರುವಂಥ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಏನಂತಂದರೆ, ಒಂದ್ಸರಿ ನೀವು ತೊಳೆದ್ಬಿಟ್ಟು ಡ್ರೈ ಮಾಡ್ಕೊಂಡಾದ ನಂತರ ಕೈಗೆ ಒಂದು ಗ್ಲೌಸ್ ಹಾಕ್ಬೋದು, ಇಲ್ಲ ಹಾಗೇ ನೋಡಿ ಇದರ ತೊಟ್ಟನ್ನು ಹೀಗೆ ತೆಗಿಬೇಕು.
ಇದನ್ನ ನಾವು ಯಾಕೆ ಈ ಥರ ತೆಗಿಬೇಕು ಅಂತಂದರೆ, ಇದರಲ್ಲಿ ಯಾವುದೋ ಒಂದು ಅಂಶ ಇರುತ್ತೆ, ಅದು ಈ ಹಸಿಮೆಣಸಿನಕಾಯಿ ಒಳಗಡೆನೇ ಇದ್ದರೆ ಏನಾಗುತ್ತೆ ಅಂತಂದರೆ ಅದು ಬೇಗ ಹಾಳಾಗೋ ಥರ ಮಾಡುತ್ತೆ ಹಸಿಮೆಣಸಿನಕಾಯಿಯನ್ನು. ಆದ್ದರಿಂದ ಈ ತೊಟ್ಟನ್ನು ನಾವು ತೆಗೆದು ಬಿಡಬೇಕು. ತೊಟ್ಟು ತೆಗ್ ತೆಗೆಯುವಾಗ ಈ ಥರ ಮೇಲ್ಗಡೆಯಿಂದ ಕಟ್ಟಾಗಬಾರ್ದು, ಈ ಕಂಪ್ಲೀಟ್ ತೊಟ್ಟಿದೆಯಲ್ವ ಅದು ಬರಬೇಕು. ನೋಡಿ, ಈ ಥರ ಕ್ಲೀನಾಗಿ ಎಲ್ಲದ್ರದ್ದು ತೊಟ್ಟನ್ನು ರಿಮೂವ್ ಮಾಡ್ಕೊಂಡಿದ್ದೇನೆ, ಅಂದರೆ ತೆಗೆದಿದ್ದೇನೆ. ಈಗ ಒಂದು ಡಬ್ಬನ ತಗೊಳ್ಳಿ, ಪ್ಲಾಸ್ಟಿಕ್ ಡಬ್ಬ ಆದರೂ ಓಕೆ, ಅಥವಾ ಸ್ಟೀಲ್ ಡಬ್ಬ ಆದರೂ ಓಕೆ, ಅಥವಾ ಗಾಜಿನ ಡಬ್ಬ ಆದರೂ ಓಕೆ. ಇದಕ್ಕೆ ಒಂದು ಟಿಶ್ಯೂ ಪೇಪರ್ ಅಥವಾ ಒಂದು ಪೇಪರನ್ನು ನಾವು ಹಾಕೋಬೇಕಾಗುತ್ತೆ ಕೆಳಗಡೆ. ನಾನು ಪೇಪರನ್ನು ಯೂಸ್ ಮಾಡ್ತಾ ಇದ್ದೇನೆ ಹೀಗೆ. ಆದಷ್ಟು ಏನು ಪ್ಲೇನ್ ಪೇಪರ್ ಇದ್ದರೆ ತಗೊಳ್ಳಿ. ಕೆಳಗಡೆಯಿಂದ ಪೇಪರನ್ನು ಹಾಕಿಬಿಟ್ಟು ನಾವು ಹಸಿಮೆಣಸಿನ್ಕಾಯಿಯನ್ನು ಈ ಥರ ಹಾಕೋಬೇಕು. ಜಾಸ್ತಿ ಇದ್ದರೆ ದೊಡ್ಡ ದಬ್ ಡಬ್ಬನ ತಗೋಬೋದು. ಈ ಥರ ಒಂದು ಡಬ್ಬದಲ್ಲಿ ಹಾಕ್ಕೊಳ್ಳಿ. ಈಗ ಏನಂತಂದರೆ ಮೇಲ್ಗಡೆಯಿಂದ ಇನ್ನೊಂದು ಪೇಪರನ್ನು ನಾವು ಕವರ್ ಮಾಡಬೇಕು ಈ ಥರ, ಅಥವಾ ಟಿಶ್ಯೂ ಪೇಪರಿಂದ ಕವರ್ ಮಾಡಬೇಕು. ಇದಾದ ನಂತರ ನಾವು ಮುಚ್ಚಳನ್ನು ಮುಚ್ಚಿಬಿಡಬೇಕು ಟೈಟಾಗಿ, ಒಂಚೂರು ಗಾಳಿ ಒಳಗಡೆ ಹೋಗಬಾರ್ದು. ಈ ಥರ ಮುಚ್ಚಳನ್ನು ಮುಚ್ಚಿಬಿಟ್ಟು ಟೈಟಾಗಿ ನೀವೇನು ಅಂತಂದರೆ ಫ್ರಿಜ್ಜಲ್ಲಿ ಇಟ್ಬಿಡ್ಬೋದು, ಬೇಕಾದಾಗ ಉಪಯೋಗ ಮಾಡ್ಬೋದು. ಏನಂತಂದರೆ ಈ ಟಿಪ್ಸನ್ನು ಫಾಲೋ ಮಾಡಿದರೆ ಏನಿಲ್ಲದಿದ್ದರೂ ಒಂದು ತಿಂಗಳ ತನಕ ಹಸಿ ಮೆಣಸಿನ್ಕಾಯಿನ ನೀವು ಹೇಗೆ ಸ್ಟೋರ್ ಮಾಡಿ ಇಟ್ಟಿದ್ದೀರಾ ಅದೇ ಥರ ಸ್ಟೋರ್ ಮಾಡಿ ಇಡ್ಬೋದು. ನೀವು ನೆಕ್ಸ್ಟ್ ಉಪಯೋಗ ಮಾಡಲಿಕ್ಕೆ ತೆಗೆಯುವಾಗ ಕೂಡ ಅಷ್ಟೇ, ಈ ಮೇಲಿನ ಕವರ್ ಇರುತ್ತಲ್ವ, ಅಂದರೆ ಈ ಪೇಪರ್ ಇರುತ್ತಲ್ವ, ಟಿಶ್ಯೂ ಪೇಪರ್ ಅಥವಾ ಪೇಪರ್, ಅದನ್ನ ತೆಗಿಬೇಡಿ. ಅಂದರೆ ಅದನ್ನ ಹಾಗೇ ಮತ್ತೆ ಮುಚ್ಚಿಟ್ಬಿಟ್ಟು ಮತ್ತೆ ಮುಚ್ಚಳನ್ನು ಕ್ಲೋಸ್ ಮಾಡಿ ಇಡಬೇಕು. ಯಾಕಂತಂದರೆ ಆ ಪೇಪರ್ ಏನಾದರೂ ಒಂದು ಸ್ವಲ್ಪ ವೆಟ್ಟಾದಾಗ ಅನಿಸಿದರೆ ಬೇರೆ ಪೇಪರನ್ನು ಕವರ್ ಮಾಡಿಕೊಂಡು ಇಟ್ಕೊಳ್ಳಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.